ಇನ್ನು ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಸಿಡಿದೆದ್ದ ಸಿದ್ದು ಬೆಂಬಲಿಗರು. ಸಿಎಂ ಬೆಂಬಲಿಗರ ಆಕ್ರೋಶದ ಬೆನ್ನಲ್ಲೇ ಗವರ್ನರ್ ಕಾರ್ಯಕ್ರಮ ರದ್ದು. ನಾಳೆ ಕೋಲಾರದಲ್ಲಿ ಕಾರ್ಯಕ್ರಮಕ್ಕೆ ಗವರ್ನರ್ ಹಾಜರಾಗಬೇಕಾಗಿತ್ತು. ಈಗ ದಿಢೀರ್ ಕಾರ್ಯಕ್ರಮ ರದ್ದಾಗಿದೆ. ಕಾರ್ಯಕ್ರಮವನ್ನ ರದ್ದುಗೊಳಿಸಿದ್ದಾರೆ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್. ಕಾರಣಾಂತರಗಳಿಂದ ಪ್ರವಾಸ ರದ್ದು ಅಂತ ರಾಜಭವನದಿಂದ ಮಾಹಿತಿ ಹೊರಬಿದ್ದಿದೆ. ನಾಳೆ ಕೋಲಾರದಲ್ಲಿ ಉತ್ತರ ವಿವಿ ಘಟಿಕೋತ್ಸವದಲ್ಲಿ ರಾಜ್ಯಪಾಲರು ಭಾಗಿಯಾಗಬೇಕಾಗಿತ್ತು. ಆದರೆ ಈಗ ದಿಢೀರ್ ಕಾರ್ಯಕ್ರಮವನ್ನ ರದ್ದುಗೊಳಿಸಿದ್ದಾರೆ. ರಾಜ್ಯಪಾಲರಿಗೆ ಕಪ್ಪು ಪಟ್ಟಿ ಪ್ರದರ್ಶನ ಎಚ್ಚರಿಕೆ ನೀಡಿದ್ರು ಸಿದ್ದು ಬೆಂಬಲಿಗರು. ಗವರ್ನರ್ಗೆ ಎಚ್ಚರಿಕೆ ನೀಡಿದ್ದಂತಹ ಬೆಂಬಲಿಗರು, ಜಿಲ್ಲಾ ಅಹಿಂದ ಒಕ್ಕೂಟ. ಇದರ ಬೆನ್ನಲ್ಲೇ ಈಗ ಕೋಲಾರ ಪ್ರವಾಸವನ್ನ ಗವರ್ನರ್ ರದ್ದುಗೊಳಿಸಿದ್ದಾರೆ. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿಗೆ ಅಹಿಂದ ಒಕ್ಕೂಟ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ನಾಳೆ ಕೋಲಾರಕ್ಕೆ ರಾಜ್ಯಪಾಲರು ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಕಪ್ಪು ಪಟ್ಟಿ ಪ್ರದರ್ಶನ ಮಾಡಬೇಕು ಅಂತಲೂ ಕೂಡ ನಿರ್ಧಾರವನ್ನ ಮಾಡಿದ್ರು. ಈಗ ಕಾರಣಾಂತರಗಳಿಂದ ರಾಜ್ಯಪಾಲರ ಪ್ರವಾಸ ರದ್ದು ಅಂತ ಮಾಹಿತಿ ಹೊರಬಿದ್ದಿದೆ. ಕೋಲಾರದಲ್ಲಿ ಉತ್ತರ ವಿವಿ ಘಟಿಕೋತ್ಸವದಲ್ಲಿ ರಾಜ್ಯಪಾಲರು ಭಾಗಿಯಾಗಬೇಕಾಗಿತ್ತು. ಈಗ ಆ ಕಾರ್ಯಕ್ರಮ ರದ್ದಾಗಿದೆ.
ವರ್ಗಗಳ ಏಳಿಗೆಗಾಗಿ ಶ್ರಮಿಸಿ ಯಾವುದೇ ಒಂದು ಸಣ್ಣ ಕಪ್ಪು ಚುಕ್ಕೆಯೂ ಸಹ ಇಲ್ಲದೆ ಅಂತ ರಾಜ್ಯದ ನಡ್ಕೊಂಡು ಹೋಗ್ತಾ ಇದ್ದಾರೆ. ಬಹುಶಃ ಎರಡನೇ ಬಾರಿಗೆ ಮತ್ತೊಬ್ಬ ಹಿಂದುಳಿದ ವರ್ಗಗಳ ನೇತಾರರು ಮುಖ್ಯಮಂತ್ರಿಗಳಾಗ್ಬಿಟ್ರು ಅನ್ನೋ ಒಂದೇ ಒಂದು ಹೊಟ್ಟೆ ಕಿಚ್ಚಿನಿಂದ ಮತ್ತು ಅತ್ಯಂತ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಅತ್ಯಂತ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಿರ್ತಕ್ಕಂಥ ಸರ್ಕಾರನ ಉರುಳಿಸುವ ರೀತಿಯಲ್ಲಿ ಪರೋಕ್ಷವಾಗಿರ್ತಕ್ಕಂಥ ತಂತ್ರವನ್ನ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಇದಕ್ಕೆ ನಮ್ಮ ಎಲ್ಲ ಅಹಿಂದ ವರ್ಗಗಳ ಒಂದು ಎಲ್ಲ ಹಿಂದುಳಿದ ವರ್ಗಗಳ, ಶೋಷಿತ ವರ್ಗಗಳ ಎಲ್ಲದರಿಂದ ಧಿಕ್ಕಾರವನ್ನ ನಾವು ಕೂಗ್ತಾ, ಮೊದಲಿಂದಲೂ ಅಂದಿನ ನೋಟಿಸ್ ಕೊಟ್ಟಾಗ್ಲಿಂದ ಇಂದಿನವರೆಗೂ ರಾಜ್ಯದ ಎಲ್ಲೆಡೆ ಎಲ್ಲಾ ರೀತಿಯ ಪ್ರತಿಭಟನೆ ನಡೀತಾ ಇದ್ರು ಸಹ ಕಿವಿ ಯಾವುದೇ ರೀತಿ ಕಿವಿ ಕೇಳಿಸ್ಕೊಳ್ಳದೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಇಲ್ಲದೆ ಈ ಗವರ್ನರ್ ರಾಜ್ಯಪಾಲ ನಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಇಂಥ ಒಂದು ಬಂಡ ರಾಜ್ಯಪಾಲರ ನಿರ್ಧಾರವನ್ನ ಪ್ರತಿಭಟಿಸಿ ಮತ್ತೊಮ್ಮೆ ನಾಳೆ ಕೋಲಾರಕ್ಕೆ ಬರ್ತಾ ಇದೆ, ಅದನ್ನು ಮತ್ತೊಮ್ಮೆ ಪ್ರತಿಭಟಿಸುವ ಮೂಲಕ ನಾವೆಲ್ಲ ಒಂದು ಕಪ್ಪು ಪಟ್ಟಿಯನ್ನು ಧರಿಸಿ ಪ್ರತಿಭಟಿಸಿ ನಮ್ಮ ಒಂದು ಪ್ರಜಾಪ್ರಭುತ್ವದ ಧ್ವನಿಯನ್ನ ರಾಜ್ಯಪಾಲರಿಗೆ ಮುಟ್ಟಿಸಬೇಕು ಅನ್ನೋದು ಏಕೈಕ ಉದ್ದೇಶವಾಗಿದೆ. ತಾವೆಲ್ಲರೂ ಎಲ್ಲ ಶೋಷಿತ ವರ್ಗದವರು, ಹಿಂದುಳಿದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಿಕೊಂಡು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಕೋಲಾರ ಪ್ರತಿನಿಧಿ ದೀಪಕ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ದೀಪಕ್, ನಾಳೆ ರಾಜ್ಯಪಾಲರ ಕೋಲಾರ ಭೇಟಿ ರದ್ದಾಗಿರೋದಕ್ಕೆ ಸಿಎಂ ಬೆಂಬಲಿಗರ ಆಕ್ರೋಶವೇ ಕಾರಣನ ಹೇಗೆ?
ವೀಣಾ, ಒಂದು ಆದೇಶ ಪ್ರತಿ ಬಂದಿದೆ. ಅಂದ್ರೆ ನಾವು ನಾಳೆ ಒಂದು ಕಾರ್ಯಕ್ರಮವನ್ನ ಕೋಲಾರ ಪ್ರವಾಸ ಇತ್ತು, ಅದನ್ನ ರದ್ದು ಮಾಡಿದೀವಿ ಅಂತ ಕೇವಲ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ ಬಿಟ್ರೆ ಯಾವುದೇ ರೀತಿಯಾದಂತಹ ಕಾರಣವನ್ನ ಕೊಟ್ಟಿಲ್ಲ. ಈ ಒಂದು ಆದೇಶ ಬರೋದಕ್ಕೂ ಮುನ್ನ ಅಂದ್ರೆ ಕೆಲವೇ ಗಂಟೆಗಳ ಹಿಂದೆ ಅಷ್ಟೇ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಕಾರ್ಯಕ್ರಮ ನಾಳೆ ಬರ್ಬೇಕಾಗಿತ್ತು, ನಿಗದಿಯಾಗಿತ್ತು. ಆ ಒಂದು ಉದ್ದೇಶದಿಂದಲೇ ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ರು. ಅಹಿಂದ ಒಕ್ಕೂಟದಿಂದ ಮತ್ತೆ ಸಿಎಂ ಸಿದ್ದರಾಮಯ್ಯನವರ ಬೆಂಬಲಿಗರಿಂದ ಕೋಲಾರದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ರು. ನಾಳೆ ರಾಜ್ಯಪಾಲರು ಏನು ಭೇಟಿ ಕೊಡ್ತಾರೆ ಕಾರ್ಯಕ್ರಮಕ್ಕೆ, ಆ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಕಪ್ಪು ಪಟ್ಟಿ ಪ್ರದರ್ಶನವನ್ನ ಮಾಡಬೇಕು. ಸಿಎಂ ಸಿದ್ದರಾಮಯ್ಯನವರ ಒಂದು ಅಹಿಂದ ನಾಯಕರಾಗಿರ್ತಾರೆ, ಅವರ ಒಂದು ಸರ್ಕಾರವನ್ನ ಉರುಳಿಸೋದಕ್ಕೆ ಯತ್ನವನ್ನ ಮಾಡ್ತಾ ಇದ್ದಾರೆ. ಯಾವುದೇ ದೂರು ಇಲ್ಲದೆ ನಮ್ಮ ನಾಯಕ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದಾರೆ. ಮತ್ತೆ ಅಹಿಂದ ವರ್ಗದ ಕಾರ್ಯಕರ್ತರು ನಾಳೆ ಎಲ್ಲರೂ ಸಹ ಕಪ್ಪು ಪಟ್ಟಿ ಪ್ರದರ್ಶನ ಮಾಡುವಂತ ಮೂಲಕ ನಾವು ಒಗ್ಗಟ್ಟು ಪ್ರದರ್ಶನ ಮಾಡಬೇಕು ಅಂತೇಳಿ ಒಂದು ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ. ಇದಾದಂತಹ ಕೆಲವೇ ಗಂಟೆಗಳಲ್ಲಿ ರಾಜ್ಯಪಾಲರ ಒಂದು ಆಫೀಸಿಂದ ಈ ಒಂದು ಆದೇಶ ಬಂದಿದೆ, ನಾಳೆಯ ಕಾರ್ಯಕ್ರಮವನ್ನ ರದ್ದು ಮಾಡಿದ್ದೇವೆ ಅಂತ. ಈಗ ಆಲ್ರೆಡಿ ರಾಜ್ಯಪಾಲರು ಬರ್ತಾರೆ ಅಂತ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಇಲ್ಲಿ ಘಟಿಕೋತ್ಸವದಲ್ಲಿ ಮಾಡ್ಕೊಳ್ಳಲಾಗಿದೆ. ನಾಳೆ ರತ್ನ ಕನ್ವೆನ್ಷನ್ ಅಲ್ಲಿ ಒಂದು ಕಾರ್ಯಕ್ರಮ ನಡಿಬೇಕಾಗಿತ್ತು. ಸುಮಾರು 15 ದಿನಗಳಿಂದಲೂ ಸಹ ಕಾರ್ಯಕ್ರಮದ ಪ್ರಿಪರೇಷನ್ ಸಹ ಆಗಿದೆ. ನಿನ್ನೆ ಸಹ ಬೆಂಗಳೂರು ಪೂರ್ವ ವಿಶ್ವವಿದ್ಯಾಲಯದ ಉತ್ತರ ವಿಶ್ವವಿದ್ಯಾಲಯದ ಕುಲಪತಿಗಳು ಸಹ ಪ್ರೆಸ್ ಮೀಟ್ ಮಾಡಿ ನಾಳೆ ರಾಜ್ಯಪಾಲರು ಬರ್ತಾರೆ ಎನ್ನುವಂತಹ ಮಾಹಿತಿಯನ್ನು ಸಹ ಕೊಟ್ಟಿದ್ರು. ಆದ್ರೆ ಪ್ರೆಸ್ ಮೀಟ್ ಮಾಡಿದಂತ ಕೆಲವೇ ಗಂಟೆಗಳಲ್ಲಿ ರಾಜ್ಯಪಾಲರ ಕಾರ್ಯಾಲಯದಿಂದ ಈ ರೀತಿಯಾದಂತಹ ಒಂದು ಆದೇಶ ಬಂದಿರೋದು ನಿಜಕ್ಕೂ ಕೂಡ ಅದೇ ವಿಚಾರ ಇರಬಹುದಾ ಅನ್ನುವಂತಹದನ್ನು ಇಲ್ಲಿ ನಾವು ಅನುಮಾನ ವ್ಯಕ್ತಪಡಿಸಿದೆ. ಯಾಕಂದ್ರೆ ಎಲ್ಲೂ ಸಹ ಅವರು ಯಾವ ರೀಸನ್ ಅನ್ನುವಂಥದ್ದು ಆ ಒಂದು ಆದೇಶದಲ್ಲಿ ಉಲ್ಲೇಖವನ್ನ ಮಾಡಿಲ್ಲ. Veena.
Yes, thank you Deepak ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.